ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೌಡಸಂದ್ರ ಗ್ರಾಮದಲ್ಲಿ ನಡೆದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಎಂಟು ಜನ ಜಯಗಳಿಸಿ ಅಧ್ಯಕ್ಷರಾಗಿ ಅಶ್ವಥಮ್ಮ, ಉಪಾಧ್ಯಕ್ಷರಾಗಿ ಮುನಿಕೃಷ್ಣಪ್ಪ ಆಯ್ಕೆಯಾಗುವ ಮೂಲಕ ಕಾಂಗ್ರೆಸ್ ಪಕ್ಷದ ಹಿಡಿತದಲ್ಲಿ ಉಳಿಸಿಕೊಳ್ಳುತ್ತಾರೆ. ಇಂದು ಬೆಂಗಳೂರಿನ ರಾಜೀವ್ ಗೌಡ ಸ್ವಗೃಹದಲ್ಲಿ ತಮ್ಮ ನಾಯಕನಿಗೆ ಸಿಹಿ ಹಂಚಿ ಸನ್ಮಾನ ಮಾಡುವ ಮೂಲಕ ಡೈರಿಯ ಗೆಲುವನ್ನು ಸಂಭ್ರಮಿಸಿದರು. ನಂತರ ಮಾತನಾಡಿದ ರಾಜೀವ್ ಗೌಡ್ರು, ಮೇಲೂರು ಗ್ರಾಮ ಪಂಚಾಯಿತಿಯ ಚೌಡಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ನಮ್ಮ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಅಧ್ಯಕ್ಷರಾದ ಅಶ್ವಥಮ್ಮ ಮತ್ತು ಉಪಾಧ್ಯಕ್ಷರು ಮುನಿಕೃಷ್ಣಪ್ಪ ಮತ್ತು ಎಲ್ಲ ನಿರ್ದೇಶಕರಿಗೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಡೈರಿಯನ್ನು ಅಭಿವೃದ್ಧಿಪಡಿಸುವ ರೀತಿ ಕಾರ್ಯೋನ್ಮುಖರಾಗಬೇಕು. ಒಕ್ಕೂಟದಿಂದ ಬರುವ ಅನುದಾನವನ್ನು ಬಳಸಿಕೊಂಡು ಹೈನುಗಾರಿಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ G R Nagesh, Shivananda, C R Rajanna, Jayanna, K Narayanappa ಹಾಗೂ ಚೌಡಸಂದ್ರ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಮೇಲೂರು ಗ್ರಾಮ ಪಂಚಾಯಿತಿಯ ಚೌಡಸಂದ್ರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು. ಅದು ಅದು ಒಂಥರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಬಹಳ ಪ್ರತಿಷ್ಠೆಯಾಗಿತ್ತು. ಆ ಒಂದು ಪ್ರತಿಷ್ಠೆಯನ್ನು ನಮ್ಮ ಮೇಲೂರು ಪಂಚಾಯತಿನಲ್ಲಿ ಅಲ್ಲಿರುವಂಥ ಮುಖಂಡರುಗಳು ಮತ್ತು ಅಲ್ಲಿರುವಂಥ ಎಲ್ಲ ಗ್ರಾಮಸ್ಥರುಗಳು ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರುಗಳು ಒಟ್ಟುಗೂಡಿ ಇವತ್ತು ಎಂಟು ಸದಸ್ಯರುಗಳನ್ನ ಗೆಲ್ಲೋದ್ರ ಮುಖಾಂತರ ಅಧ್ಯಕ್ಷರಾಗಿ ಮುನ್ಕೃಷ್ಣ ಅಶ್ವತ್ಥಮ್ಮನವ್ರನ್ನ, ಉಪಾಧ್ಯಕ್ಷರನ್ನ ಮುನ್ಕೃಷ್ಣಪ್ಪನವ್ರನ್ನ ಆಯ್ಕೆ ಮಾಡಿ ಇಡೀ ನಮ್ಮ ತಾಲೂಕಿನಾದ್ಯಂತ ಒಂದು ಹೆಸರಾಗೋ ರೀತಿಯಲ್ಲಿ ಇವತ್ತು ಜಯಗಳಿಸಿದ್ದಾರೆ. ಅವ್ರಿಗೆಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಏನೆಲ್ಲ ಅ- ಅನುದಾನಗಳನ್ನ ಒಕ್ಕೂಟದಿಂದ ಇರ್ಬೋದು, ಸರ್ಕಾರದಿಂದ ಇರ್ಬೋದು, ಏನೆಲ್ಲ ಅನುದಾನಗಳನ್ನ ಬರುತ್ತೋ ಆ ಅನುದಾನಗಳನ್ನ ಪಡ್ಕೊಂಡು ಅಲ್ಲಿರುವಂಥ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮತ್ತಷ್ಟು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳ್ತಾ, ಅಲ್ಲಿರುವಂಥ ಹಾಲು ಉತ್ಪಾದಕರ ಸಹಕಾರ ಸಂಘದ.